ಸುಳ್ಳು ಇದು ಹೇಳ್ತಕ್ಕಂಥ ಸಂಗತಿ. ಸನ್ಮಾನ್ಯ ಮುಖ್ಯಮಂತ್ರಿ ಈಗಾಗಲೇ ಒಂದನ ಎರಡು ಸಲ ಪ್ರಧಾನಮಂತ್ರಿಗಳ ಜೊತೆ ಹೋಗಿ ಮೀಟ್ ಕೂಡ ಮಾಡಿದ್ದಾರೆ. ಅವರ ಸಚಿವರು ಕೂಡ ಹೋಗಿ ಮೀಟ್ ಮಾಡಿದ್ದಾರೆ.
ಇಲ್ಲ, ಪ್ರಧಾನಮಂತ್ರಿಗೆ ಅವಕಾಶ ಸಿಕ್ಕಿಲ್ಲ, ಅಧಿಕಾರಿಗಳನ್ನ ಭೇಟಿ ಮಾಡಿ ಬಂದಿದ್ದಾರೆ, ನಿಮ್ಮ ಸಚಿವರು ಸಿಕ್ಕಿಲ್ಲ ಅನ್ನೋದೇ ಕಾಂಗ್ರೆಸ್ ಆರೋಪ.
ಪ್ರಧಾನಮಂತ್ರಿಗಳನ್ನು ಹೋಗಿ ಭೇಟಿಯಾಗಿದ್ದೆ. ಇಲ್ಲ, ಪ್ರಧಾನಮಂತ್ರಿಗಳನ್ನು ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಾರೆ, ಭೇಟಿ ಮಾಡಿದ್ದಾರೆ. ನನಗೆ ಗೊತ್ತಿರ್ತಕ್ಕಂಥ 100% ವಿಶ್ವಾಸ ಇದೆ, ಅವ್ರು ಭೇಟಿ ಮಾಡಿದ್ದಾರೆ. ಹೀಗಾಗಿ ಆ ಸಂದರ್ಭದಲ್ಲಿ ನಿಮ್ಗೆ ವಿಷಯಗಳನ್ನು ಪ್ರಸ್ತಾವ ಮಾಡ್ಬೋದಾಗತ್ತೆ. ಇವತ್ತು ಸೆಷನ್ ಸ್ಟಾರ್ಟ್ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳು ಸಮಯವನ್ನು ಕೇಳ್ಕೊಂಡಿದ್ರೆ ಡೆಫಿನೆಟ್ಲಿ ಕೊಟ್ಟ ಕೊಡ್ತಾರೆ. ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾರೆ. ಇದೇನು ಇದರಲ್ಲಿ ತಾರತಮ್ಯ ಅನ್ನುವಂಥದ್ದು ಯಾವುದೂ ಇರಲ್ಲ. 100% ಪ್ರಧಾನಮಂತ್ರಿಗಳು ಸಮಯವನ್ನು ಯಾರಿಗಾದರೂ ಕೂಡ ಕೊಟ್ಟೇ ಕೊಡ್ತಾರೆ. ಹೀಗಾಗಿ ಆ ಸಮಯವನ್ನು ತೊಗೊಂಡು ಹೋಗೋ ಮುಖಾಂತರ ಪರಿಹಾರ ಏನಾಗಬೇಕು, ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಯಾಕಂದರೆ ರಾಜ್ಯ ಸರ್ಕಾರ ಇವತ್ತು ಜನರಿಗೂ ಗೊತ್ತಾಗೈತಿ, ಎಲ್ಲರಿಗೂ ಗೊತ್ತಾಗೈತಿ ಆರ್ಥಿಕ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಎದುರಿಸ್ತಾ ಇದೆ ಅನ್ನೋಂಥದ್ದನ್ನು. ಹೀಗಾಗಿ ಅದನ್ನು ಮರೆಮಾಚುವಂಥ ದೃಷ್ಟಿಯಿಂದ ಕೇಂದ್ರದ ಮೇಲೆ ನಾವು ಗೂಬೆ ಕೂರಿಸಿದ್ರೆ ನಮಗೆ ಸರಿ ಆಕೈತಿ ಅನ್ನತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ರೆ ಅದು ಯಾವುದೂ ಕೂಡ ನಡೆಯಂಗಿಲ್ಲ ಅನ್ನೋದು ಸ್ಪಷ್ಟವಾಗಿ.